ಆತ್ಮೀಯ ರೈತ ಬಾಂಧವರೇ ಹಾಗೂ ಕಿಸಾನ್ವಾಣಿ ಕೃಷಿ ರಂಗ ಕಾರ್ಯಕ್ರಮ ಕೇಳುಗರೆ, ಇವತ್ತು ನಾನು I C R Taralabalu ಕೃಷಿ ವಿಜ್ಞಾನ ಕೇಂದ್ರ ದಾವಣಗೆರೆ ಸ್ಥಾನದಲ್ಲಿದ್ದೇನೆ. ನಮ್ಮ ಜೊತೆ ಇವತ್ತು ಡಾಕ್ಟರ್ ಜಯದೇವಪ್ಪ ಜಿ ಕೆ ಅವರಿದ್ದಾರೆ. ಇವರು ಈಗ ನಮ್ಮ ರೈತ ಬಾಂಧವರಿಗೆ, ಅದರಲ್ಲಿ ವಿಶೇಷವಾಗಿ ಹೈನುಗಾರಿಕೆ ಮಾಡ್ತಕ್ಕಂಥವರಿಗೆ, ದನ ಎಮ್ಮೆ ಸಾಕ್ತಕ್ಕಂಥವರಿಗೆ, ಕುರಿ ಮೇಕೆ ಸಾಕ್ತಕ್ಕಂಥವರಿಗೆ ಈಗ ಇದು ಏನು ಇಪ್ಪತ್ತೊಂದನೇ ರಾಷ್ಟ್ರೀಯ ಜಾನುವಾರುಗಳ ಒಂದು ಗಣತಿ ಆರಂಭವಾಗಿದೆ ನಮ್ಮ ದೇಶದಲ್ಲಿ ರಾಷ್ಟ್ರವ್ಯಾಪಿ. ಇದರ ಕುರಿತು ಮಾಹಿತಿಯ ಜೊತೆಗೆ ಈ ಜಾನುವಾರುಗಳಲ್ಲಿ ನಾವು ಯಾವ ರೀತಿಯಿಂದ ವಿಮೆ ಮಾಡಬೇಕು, ಅದರ ಒಂದು ಉದ್ದೇಶ ಏನು, ಎಲ್ಲಿ ಏನು ಅಂತ ಅನ್ನೋದನ್ನ ಸಂಪೂರ್ಣ ನಮ್ಮ ಕೇಳುಗರಿಗೆ ಇವರು ಮಾಹಿತಿ ಮಾಡಲಿಕ್ಕಿದ್ದಾರೆ. ಪ್ರಥಮವಾಗಿ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ತಮಗೆ ಸ್ವಾಗತ ಹಾಗೂ ನಮಸ್ಕಾರ ಸರ್. ಹೇಳಿ ಸರ್, ಈಗ ಇಪ್ಪತ್ತೊಂದನೇ ಜಾನುವಾರುಗಳ ಒಂದು ಗಣತಿ ಆರಂಭವಾಗಿದೆ ರಾಷ್ಟ್ರೀಯ ಮಟ್ಟದಲ್ಲಿ, ಇದು ಯಾವ ಉದ್ದೇಶದಿಂದ ಆರಂಭ ಮಾಡಿದ್ರು ಮತ್ತೆ ಇದರ ಒಂದು ಪರಿಚಯ?
ನಮಸ್ತೆ ಎಲ್ಲ ರೈತ ಬಾಂಧವರಿಗೆ. ನಮಗೆಲ್ಲ ಗೊತ್ತಿರೋ ಹಾಗೆ ಕೇಂದ್ರ ಸರ್ಕಾರದಲ್ಲೂ ಅದರಲ್ಲೂ ಮುಖ್ಯವಾಗಿ ಅನಿಮಲ್ ಹಸ್ಬೆಂಡ್ರಿ ಮತ್ತು ಡೈರಿಂಗ್ ಡಿಪಾರ್ಟ್ಮೆಂಟ್ ಅಂತೇಳಿ ಏನು ಕೇಂದ್ರ ಸರ್ಕಾರದ ಇಲಾಖೆ ಇದೆ, ಅವರು ನಮ್ಮ ದೇಶದಲ್ಲಿರ್ತಕ್ಕಂಥ ಎಲ್ಲ ಜಾನುವಾರುಗಳನ್ನು ಗಣತಿ ಮಾಡಿ ಅವುಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸ್ಲಿಕ್ಕೆ ಆಗಲಿ, ಅವುಗಳಿಗೆ ಆಹಾರವನ್ನು ನೀಡ್ತಕ್ಕಂಥದ್ದು, ಆಮೇಲೆ ರೋಗ ನಿಯಂತ್ರಣ ಕಾರ್ಯಕ್ರಮಗಳನ್ನು ಭಾಳ ಅಚ್ಚುಕಟ್ಟಾಗಿ ಮಾಡಲಿಕ್ಕೆ, ಇವೆಲ್ಲವನ್ನು ಮನದಲ್ಲಿಟ್ಟುಕೊಂಡು ಇವತ್ತು ಈ ಒಂದು ಇಪ್ಪತ್ತೊಂದನೇ ರಾಷ್ಟ್ರೀಯ ಜಾನುವಾರುಗಳ ಗಣತಿಯನ್ನು ಕೇಂದ್ರ ಸರ್ಕಾರ ಮಾಡಿಸ್ತಾ ಇದೆ. ಇದು ಪ್ರತಿಯೊಂದು ರಾಜ್ಯದಲ್ಲೂ ಸಹ ಇದನ್ನ ಏಕಕಾಲದಲ್ಲೇ ಇದನ್ನ ಪ್ರಾರಂಭವಾಗಿದೆ. ಹಾಗಾಗಿ ನಾನು ಇದರ ಉದ್ದೇಶವನ್ನು ಹೇಳ್ಬೇಕು ಅಂತಂದ್ರೆ, ಇದರಲ್ಲಿ ಮುಖ್ಯವಾಗಿ ಅವುಗಳಿಗೆ ಬೇಕಾಗಿರ್ತಕ್ಕಂಥ ಆಹಾರವನ್ನು, ಅಂದರೆ ಮೇವಿನ ಉತ್ಪಾದನೆಯನ್ನ ಮಾಡಲಿಕ್ಕೆ, ಅವುಗಳನ್ನು ಸಂತಾನೋತ್ಪತ್ತಿ ಅಂದರೆ ಈ ಉದಾಹರಣೆ ಏನಾಗಿದೆ, ನಮ್ಮ ದೇಶದಲ್ಲಿ ಸಾಕಷ್ಟು ಜಾನುವಾರುಗಳು ಅನ್ಪ್ರೊಡಕ್ಟಿವ್, ಅಂದರೆ ನಾವು ಸರಿಯಾದ ರೀತಿಯಲ್ಲಿ ನಾವು ಅವುಗಳನ್ನು ಸಾಕಾಣಿಕೆ ಮಾಡದೆ ಮೇವಿನ ಕೊರತೆಯಿಂದಾಗಿ ಪ್ರತಿಯೊಂದು ರಾಸುಗಳಿಗೂ ಸರಿಯಾಗಿ ಆಹಾರವನ್ನು ಒದಗಿಸೋದಕ್ಕೆ ಸಮಸ್ಯೆಯಾಗಿ ನಾವು ತೊಂದರೆಯಲ್ಲಿ ಸಿಗಾಕೊಂಡಿದ್ವಿ. ನಮ್ಮ ದೇಶದಲ್ಲಿ ಜಾನುವಾರುಗಳ ಸಂಖ್ಯೆ ಜಾಸ್ತಿ ಇದೆ, ಆದರೆ ಮೇವಿನ ಲಭ್ಯತೆ ಅಂದರೆ ಒಣಮೇವಿನ ಪೋಷ ಒಣಮೇವಿನ ಕೊರತೆ ಇದೆ ಸುಮಾರು ಇಪ್ಪತ್ತೈದು ಪರ್ಸೆಂಟು, ಹಸಿರು ಮೇವಿನ ಕೊರತೆ ಸುಮಾರು ಇಪ್ಪತ್ತೈದು ಪರ್ಸೆಂಟು, ಹಾಗೆ ಒಂದು ನಲವತ್ತು ಪರ್ಸೆಂಟು ದಾಣಿ ಮಿಶ್ರಣದ ಕೊರತೆ, ಹೀಗೆ ಅನೇಕ ಕೊರತೆಗಳನ್ನು ನಮ್ಮ ದೇಶ, ಯಾಕೆಂದರೆ ಜಾನುವಾರುಗಳ ಸಂಖ್ಯೆ ನಂಬರ್ ಒನ್ ಇದೆ, ಅಂದರೆ ನಮ್ಮ ಹಾಲು ಉತ್ಪಾದನೆಯೂ ಜಾಸ್ತಿ ಇದೆ, ಜಾನುವಾರುಗಳ ಸಂಖ್ಯೆನೂ ಜಾಸ್ತಿ ಇದೆ, ಆದರೆ ಮೇವಿನ ಲಭ್ಯತೆ ತುಂಬ ಕೊರತೆ ಇರೋದ್ರಿಂದ ಸರಿಯಾದ ರೀತಿಯಲ್ಲಿ ಇದನ್ನು ಪ್ಲ್ಯಾನ್ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಜನಗಣತಿಯನ್ನು ಭಾಳ ಅವಶ್ಯಕತೆ ಇದೆ. ನಿಮಗೆ ಗೊತ್ತಿರಲಿ, ಇವಾಗ ಬ್ರೀಡಿಂಗ್ ಪಾಲಿಸಿಯನ್ನು ಕೇಂದ್ರ ಸರ್ಕಾರದ ಅಂದರೆ ತೊಗೊಂಬಂದಿದ್ದಾರೆ. ಅದರಲ್ಲಿ ಏನಾಗಿದೆ ಅಂತಂದರೆ, ನಮ್ಮ ಭಾರತದಲ್ಲಿ ನಮ್ಮ ದೇಶೀಯ ತಳಿಗಳ ಸಂಖ್ಯೆ ತುಂಬ ಕಡಿಮೆ ಆಗ್ತಾ ಇದೆ. ಹಾಗೆ ಮಿಶ್ರ ತಳಿಗಳು ಸಹ ಅವುಗಳು ಅಡ್ಡ ತಳಿಗಳಾಗಿ ಪರಿವರ್ತನೆ ಆಗ್ತಾ ಇದ್ದಾವೆ. ಒಟ್ಟಾರೆ ಏನಾಗ್ತಾ ಇದೆ ಅಂತಂದರೆ, ಬ್ರೀಡಿಂಗು ನಮ್ಮ ದೇಶದಲ್ಲಿ ಇಂಡಿಸ್ಕ್ರಿಮಿನೇಟ್ ಆಗಿದೆ, ಅಂದರೆ ಒಂದು ವ್ಯವಸ್ಥಿತವಾದ ರೀತಿಯಲ್ಲಿ ಒಂದು ಬ್ರೀಡಿಂಗ್ ನಡೀತಾ ಇಲ್ಲ ನಮ್ಮ ದೇಶದಲ್ಲಿ. ಈ ಕಾರಣದಿಂದಾಗಿ ನಮ್ಮ ದೇಶದ ತಳಿಗಳನ್ನು ಅಭಿವೃದ್ಧಿ ಮಾಡಬೇಕು, ಹಾಗೆ ವಿದೇಶಿ ತಳಿಗಳನ್ನು ಅವುಗಳನ್ನು ಶುದ್ಧೀಕರಣಗೊಳ್ಳಬೇಕು, ನಮ್ಮ ದೇಶಗಳ ತಳಿಗಳನ್ನು ಉನ್ನತೀಕರಣ ಮಾಡಬೇಕು, ಹಾಲು ಉತ್ಪಾದನೆಯನ್ನು ಜಾಸ್ತಿ ಮಾಡಬೇಕು, ಅವುಗಳಿಗೆ ಬೇಕಾಗಿರ್ತಕ್ಕಂಥ ಪೌಷ್ಟಿಕಾಹಾರವನ್ನು ಒಳ್ಳೆಯ ರೀತಿಯಲ್ಲಿ ಒದಗಿಸಬೇಕು ಅನ್ನೋ ಕಾರಣಕ್ಕಾಗಿ ಈ ಒಂದು ಜಾನುವಾರುಗಳ ಸೆನ್ಸಸ್ಸು ತುಂಬ ಅವಶ್ಯಕತೆ ಇದೆ. ಈ ಇದನ್ನು ಈಗಾಗಲೇ ಪ್ರತಿಯೊಂದು ಇಲಾಖೆಯಲ್ಲೂ ಇದಕ್ಕೆ ಸಿಬ್ಬಂದಿಯನ್ನು ಒದಗಿಸಿ ಗಣತಿ ಪ್ರಾರಂಭವಾಗಿದೆ. ಇದು ಬರ ವರದಿ ಬಂದ ನಂತರ ಪ್ರತಿಯೊಂದು ರಾಸುಗಳಿಗೂ ಅವಕ್ಕೆ ಆದ ಒಂದು ಟ್ಯಾಗ್ಗಳನ್ನು ಹಾಕ್ತಾರೆ. ಅಂದರೆ ಇನಾಫ್ ಟ್ಯಾಗ್ ಅಂತ ಹೇಳ್ತಾರೆ ಅಥವಾ ಭಾರತ್ ಟ್ಯಾಗ್ ಅಂತ ಇವಾಗ ಅದಕ್ಕೆ ಕರಿತಾ ಇದ್ದಾರೆ. ಅದೇ ಅದರಲ್ಲಿ ಏನಾಗುತ್ತೆ ಅಂದರೆ ಸಂಪೂರ್ಣ ಒಂದು ಜಾನುವಾರುವಿನ ಮಾಹಿತಿ ಅದರಲ್ಲಿ ಇರುತ್ತೆ. ಅದು ಅದು ಹುಟ್ಟಿದ್ದು, ಅದರ ತಾಯಿ, ಅದರ ಎಲ್ಲ ಡೀಟೇಲ್ಸು ನಮಗೆ ಸಿಗ್ತಕ್ಕಂಥ ಒಂದು ಚಾನ್ಸಸ್ ಇದೆ. ಆವಾಗ ಏನಾಗುತ್ತೆ ಅಂತಂದರೆ ಈಗ ಯಾವುದೇ ಒಂದು ರಾಸು ಅದರ ಪ್ರೊಡಕ್ಷನ್ ಪೊಟೆನ್ಷಿಯಾಲಿಟಿ ಅಂದರೆ ಅದು ಎಷ್ಟು ಉತ್ಪಾದನಾ ಕ್ಷಮತೆಯನ್ನು ಹೊಂದಿದೆ, ಇವೆಲ್ಲವನ್ನು ಮಾಹಿತಿಗಳನ್ನು ನಾವು ಅದರಲ್ಲಿ ತಿಳ್ಕೊಬೋದಾಗಿದೆ. ಆ ಕಾರಣದಿಂದ ಈ ಸೆನ್ಸಸ್ಸು ಭಾಳ ಮುಖ್ಯವಾಗಿದೆ ನಮ್ಮ ದೇಶದಲ್ಲಿ.
ಸರ್, ಈಗ ಈ ಹಿಂದೆ ಎಲ್ಲ ಕೂಡ ಮಾಡಿದ್ದಾರೆ ಅಲ್ವಾ ಇದರ ಒಂದು ಗಣತಿ, ಜಾನುವಾರುಗಳ ಗಣತಿ. ವಿಶೇಷವಾಗಿ ಈಗ ಇದು ಇಪ್ಪತ್ತೊಂದನೇ ಜಾನುವಾರುಗಳ ಒಂದು ಗಣತಿಗೆ ಬಂದರೆ ಏನು ಹೇಳ್ತೀರಾ? ಯಾವ ಒಂದು ಪ್ರಮುಖ ಅಂಶಗಳನ್ನ ತಗೊಂಡ್ಬಿಟ್ಟು ಮತ್ತೆ ಇದರ ಒಂದು ಯಾವ ರೀತಿಯಿಂದ ಅಂತ ನೀವು ಸರ್?
ತಮಗೆ ಗೊತ್ತಿರಲಿ, ಕೇಂದ್ರ ಸರ್ಕಾರದವರು ಈಗ ಜಾನುವಾರಿಗೆ ಸಂಬಂಧಪಟ್ಟಂಗೆ ಸೆಪ್ಟೆಂಬರ್ ಹತ್ತೊಂಬತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎರಡು ಯೋಜನೆಗಳನ್ನು ಜಾರಿಗೆ ತಂದಿದೆ. ಅದರಲ್ಲಿ ಮುಖ್ಯವಾಗಿ N A D C P ಅಂತ ಅಂದರೆ National Animal Disease Control Programme ಅಂತ, ರಾಷ್ಟ್ರೀಯ ಜಾನುವಾರು ರೋಗ ನಿಯಂತ್ರಣ ಕಾರ್ಯಕ್ರಮ. ಅದರ ಜೊತೆ ಜೊತೆಗೆ ರಾಷ್ಟ್ರೀಯ ಕೃತಕ ಗರ್ಭಧಾರಣ ಯೋಜನೆಯನ್ನು ಜಾರಿಗೆ ತಂದಿದೆ. ಮುಖ್ಯವಾಗಿರ್ತಕ್ಕಂಥ ಉದ್ದೇಶ ಏನೆಂದರೆ ರಾಷ್ಟ್ರೀಯ ರೋಗ ನಿಯಂತ್ರಣ ಯೋಜನೆಯಡಿನಲ್ಲಿ ಕಾಲುಬಾಯಿ ಬೇನೆಯನ್ನು ಸಂಪೂರ್ಣವಾಗಿ ನಮ್ಮ ದೇಶದಿಂದ ನಿರ್ಮೂಲನೆ ಮಾಡಬೇಕು ಅನ್ನೋದು ಒಂದು ಉದ್ದೇಶ. ಯಾಕೆಂತಂದರೆ ಇದು ಒಂದು ಪ್ರೆಸ್ಟೀಜಿಯಸ್ ಇಶ್ಯೂ ಆಗಿದೆ ನಮ್ಮ ದೇಶಕ್ಕೆ. ಅದೇ ರೀತಿಯಲ್ಲಿ ಕಂದು ರೋಗ, ಈ ಎರಡನ್ನೂ ಸಹ ಭಾಳ ಒಂದು ಸೀರಿಯಸ್ ಆಗಿ ನಮ್ಮ ಕೇಂದ್ರ ಸರ್ಕಾರ ತಗೊಂಡು N A D C P ಕಾರ್ಯಕ್ರಮವನ್ನು ಚಾಚು ತಪ್ಪದೆ ಪಾಲಿಸ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತಿರಲಿ, ಈಗ ಕಾಲುಬಾಯಿ ಬೇನೆದು ಪ್ರ ಈಗ ಏಳು ಆರನೇ ಹಂತದ ವ್ಯಾಕ್ಸಿನೇಷನ್ ಎಲ್ಲ ಭಾಗದಲ್ಲೂ ನಡೀತಾ ಇದೆ. ಹಾಗೆ ಅದರ ಜೊತೆಗೆ ಈಗ ನಮ್ಮ ಕೇಂದ್ರ ಸರ್ಕಾರ ಎನ್ ಎ ಐ ಪಿ ಅಂತಂದ್ಬಿಟ್ಟು ನ್ಯಾಷನಲ್ ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಪ್ರೋಗ್ರಾಮ್ ಅಂತ ತೊಗೊಂಬಂದ್ಬಿಟ್ಟು ಅದರಡಿನಲ್ಲಿ ನಮ್ಮ ದೇಶದಲ್ಲಿರ್ತಕ್ಕಂಥ ಅಡ್ಡ ತಳಿಗಳು ಅಂದರೆ ಈಗ ಒಂದು ನಿರ್ದಿಷ್ಟವಾದ ತಳಿ ಲಕ್ಷಣಗಳಿಲ್ಲದೆ ಇರತಕ್ಕಂಥ ತಳಿಗಳನ್ನು ನಾವು ಅಭಿವೃದ್ಧಿ, ಯಾಕೆಂದರೆ ನಮ್ಮ ದೇಶದ ತಳಿಗಳನ್ನಾಗಿ ಪರಿವರ್ತನೆ ಮಾಡಬೇಕಾಗಿದೆ.
ಹೌದು ಸರ್.
ಅಂದರೆ ಅದಕ್ಕೆ ನಾವು ಅಪ್ಗ್ರೇಡೇಷನ್ ಅಂತ ಹೇಳ್ತೀವಿ. ಅಂದರೆ ಅದನ್ನು ಉನ್ನತೀಕರಣ ಮಾಡಿ ಆ ಇರ್ತಕ್ಕಂಥ ನಮ್ಮ ತಳಿಗಳಲ್ಲೇ ಒಳ್ಳೆಯ ಹಾಲನ್ನು ಉತ್ಪಾದನೆ ಮಾಡಬೇಕು, ಗುಣಮಟ್ಟ ಉತ್ಪಾದನೆ ಮಾಡಬೇಕು. ವಿದೇಶಿ ತಳಿಗಳನ್ನು ಅವು ಸೆಪ್ರೇಟಾಗಿ, ಅವಕ್ಕೆ ಬ್ರೀಡಿಂಗ್ ಸೆಪ್ರೇಟು. ನಮ್ಮ ದೇಶದ ತಳಿಗಳು ಯಾವ್ಯಾವ ಹಾಳಾಗಿ ಹೋಗಿದಾವೆ ಇದುವರೆಗೂ, ನಮ್ಮ ದೇಶದ ತಳಿಗಳು ಎಲ್ಲ ಎಕ್ಸ್ಟಿಂಕ್ಷನಿಗೆ ಬಂದವೆ, ಅಂದರೆ ಎಲ್ಲ ನಶಿಸಿ ಹೋಗ್ತಾ ಇದ್ದಾವೆ.
ಹೌದು,
ಅವುಗಳನ್ನು ಕನ್ಸರ್ವೇಷನ್ ಮಾಡ್ತಕ್ಕಂಥದ್ದು ಒಂದು ಉದ್ದೇಶ ಇದೆ ಇದರಲ್ಲಿ.
ಒಂದು ಉದ್ದೇಶ. ಹಾಂ,
ಹಾಗಾಗಿ ಈ ತಳಿ ಉನ್ನತೀಕರಣಕ್ಕೋಸ್ಕರವಾಗಿ ಈ ಎರಡು ಯೋಜನೆಗಳನ್ನು ಕೇಂದ್ರ ಸರ್ಕಾರ ಜಾರಿ ತಂದಿದೆ. ಅದರ ಅಡಿನಲ್ಲಿ ಈಗ ಏನಾಗಿದೆ ಅಂತಂದರೆ in N L national livestock mission ಅಂತೇಳಿ ಇದನ್ನು ಉತ್ತೇಜನ ಮಾಡಲಿಕ್ಕೆ ರೈತರುಗಳಿಗೆ ಅನೇಕ ಸಾಲ ಸೌಲಭ್ಯಗಳನ್ನು ಸಹ ಕೇಂದ್ರ ಸರ್ಕಾರ ಒದಗಿಸ್ತಾ ಇದೆ.
ಒದಗಿಸ್ತಾ ಇದೆ.
ರಾಷ್ಟ್ರೀಯ ಜಾನುವಾರು ಮಿಷನ್ ಅಡಿನಲ್ಲಿ ಕುರಿಗಳನ್ನು ಸಾಕೋರಿಗೆ ಆಗಲಿ ಅಥವಾ ಹಸುಗಳು ಸಾಕೋರಿಗೆ ಆಗಲಿ ಉತ್ತೇಜನವನ್ನು ನೀಡ್ತಾ ಇದೆ ಸರ್.
ಮತ್ತೆ ಈಗ ಈ ಒಂದು ಜಾನುವಾರುಗಳ ಒಂದು ಗಣತಿಗೆ ಯಾವ ರೀತಿಯಿಂದ ತಯಾರಿ ಮಾಡಿಕೊಂಡು ಇದನ್ನ ಆರಂಭ ಮಾಡಿದ್ದಾರೆ ಅಂತ ಹೇಳ್ತೀರಾ ಸರ್?
ಈಗ ನಾನು ತಾವಾಗಲೇ ತಿಳಿಸಿದಾಗೆ ಸರ್, ಕೇಂದ್ರ ಸರ್ಕಾರದಲ್ಲಿ Department of Dairying Fisheries and Animal Husbandry ಅಂತ ಒಂದು ಏನು ಇಲಾಖೆ ಇದೆ, ಕೇಂದ್ರ ಸರ್ಕಾರದ ಇಲಾಖೆ, ಆ ಆ ಇಲಾಖೆಯಿಂದ ಎಲ್ಲ ರಾಜ್ಯ ಸರ್ಕಾರಗಳಿಗೂ ಮಾಹಿತಿಯನ್ನು ಅವರು ಕಳಿಸಿ ಪ್ರತಿಯೊಂದು ರಾಜ್ಯದಲ್ಲಿ ಪಶು ಪಶುಪಾಲನಾ ಇಲಾಖೆಯ ವತಿಯಿಂದ ಈ ಒಂದು ಸರ್ವೆಯನ್ನು ಮಾಡಿಸ್ತಾ ಇದ್ದಾರೆ ಸರ್.
ಸರ್ವೆಯನ್ನು ಮಾಡಿಸಿ ದಾಖಲಾತಿಗಳನ್ನು ತೊಗೊಂಡಾದ್ಮೇಲೆ ಯಾವ್ಯಾವ ಥರದ ಜಾನುವಾರುಗಳು ಕೆಟಗರಿ ನಮ್ಮಲ್ಲಿ ಇದ್ದಾವೆ ಅನ್ನೋ ಒಂದು, ಆಮೇಲೆ ಯಾವ್ಯಾವುದಕ್ಕೆ ಯಾವ್ಯಾವ ಥರದ ಸೂಕ್ತವಾದ ಕಾರ್ಯಕ್ರಮಗಳನ್ನು ರೂಪಿಸೋಕ್ಕೋಸ್ಕರವಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದಾರೆ.
ಹ್ಮ್ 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 ಹ್ಮ್
ಅಂದರೆ ಕುರಿಗಳೆಷ್ಟಿದೆ, ಮೇಕೆಗಳೆಷ್ಟಿದೆ, ಅವಕ್ಕೆ ವ್ಯಾಕ್ಸಿನ್ ತಯಾರು ಮಾಡಿ ಇಟ್ಕೊಳ್ಳೋದಾಗಲಿ ಮುಂದಿನ ದಿನಗಳಲ್ಲಿ.
ಹ್ಮ್
ಈಗ ಉದಾಹರಣೆಗೆ ಈಗ ಎಲ್ ಎಸ್ ಡಿ ಅನ್ನೋದು ಚರ್ಮಗಂಟು ರೋಗ ನಮ್ಮ ದೇಶದಲ್ಲಿ ಇರಲಿಲ್ಲ, ಎರಡು ಸಾವಿರದ ಇಪ್ಪತ್ತೆರಡರಕ್ಕಿಂತ ಮುಂಚೆ ಇರಲಿಲ್ಲ, ಅದು ಇರಲಿಲ್ಲ, ಕಡಿಮೆ ಇತ್ತು, ಅಂದರೆ ಇರಲೇ ಇಲ್ಲ.
ಹೌದು ಸರ್. ಹಾಂ ಹೌದು ಸರ್.
ಅದು ಸಡನ್ನಾಗಿ ಬಂತು, ನಮಗೆ ವ್ಯಾಕ್ಸಿನ್ ಇಲ್ಲ ನಮ್ಮ ದೇಶದಲ್ಲಿ, ಆಗ ಸಮಸ್ಯೆ ಆಯಿತು.
ಹಾಂ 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 ಹಾಂ
ಹಾಗಾಗಿ ಏನೇ ಒಂದು ಜಾನುವಾರುಗಳ ಸರಿಯಾದ ನಿರ್ದಿಷ್ಟವಾದ ಒಂದು ಗಣತಿ ಇತ್ತು ಅಂತಂದರೆ ವ್ಯಾಕ್ಸಿನ್ ತಯಾರು ಮಾಡ್ಕೊಳ್ಳೋಕ್ಕಾಗಲಿ, ಆಹಾರವನ್ನು ತಯಾರು ಮಾಡಿ ಇಟ್ಕೊಳ್ಳೋದಾಗಲಿ, ಮೇವಿನ ಅಭಿವೃದ್ಧಿ ಆಗಲಿ, ಇವೆಲ್ಲದಕ್ಕೂ ಸಹಕಾರಿಯಾಗಲಿದೆ ಇದು ಈ ಜಾನುವಾರು ಒಂದು ಏನು ಜನಗಣತಿ ಗಣತಿ ಇದೆಯಲ್ಲ, ಇದು ತುಂಬ ಸಹಕಾರಿಯಾಗುತ್ತೆ.
ಹ್ಮ್ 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 ಜನ ಗಣತಿ ಪತ್ರ. ಹಾಂ.
ಹಾಗಾಗಿ ರೈತ ಬಾಂಧವರು ಇದಕ್ಕೆ ಬಂದಾಗ, ಇಲಾಖೆಯ ಸಿಬ್ಬಂದಿಗಳು ಮನೆಗೆ ಬಂದಾಗ ತುಂಬ ಒಳ್ಳೆಯ ರೀತಿಯಲ್ಲಿ ಸಹಕರಿಸಿ ಸಂಪೂರ್ಣ ಮಾಹಿತಿಯನ್ನು ನೀಡಿ ನೀಡಿದರೆ ತುಂಬ ಒಳ್ಳೆಯದು ಅಂತ ನಾನು ಈ ಮೂಲಕ ತಿಳಿಸ್ಕೊಡ್ತಾ ಇದ್ದೇನೆ.
ಈಗ ಇದರಲ್ಲಿ ದನ ಮತ್ತು ಎಮ್ಮೆ, ಆಕಳು ಇದು ಬಿಟ್ಟು ಮತ್ತೆ ಇನ್ನು ಯಾವ್ಯಾವ ಜಾನುವಾರುಗಳು ಇದರಲ್ಲಿ ಭಾಗಿ ಅಂದರೆ ಈ ಒಂದು ಗಣನೆಗೆ ತಗೊಳ್ ತೆಗೆದುಕೊಳ್ತಾರೆ ಸರ್ ಆ ಗಣತಿಯಲ್ಲಿ?
ಹ್ಞೂ ಒಟ್ಟಾರೆ ನೀವು ಹೇಳಿದ ಹಾಗೆ ಹಸು, ಕುರಿ, ಮೇಕೆ, ನಂತರ ಅದರ ಜೊತೆಗೆ ಕುದುರೆ, ಕತ್ತೆ, ಮೊಲ, ನಾಯಿ ಎಲ್ಲವನ್ನೂ ಸಹ, ಕೋಳಿಗಳು ಇವೆಲ್ಲವನ್ನು ಜನ ಗಣತಿ ಮಾಡ್ತಾರೆ.
ಹ್ಮ್ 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 ಹ್ಮ್
ಆಗ ಏನಾಗುತ್ತೆ ಅಂದರೆ, ಇದು ಗಣತಿ ಮಾಡೋದ್ರಿಂದ ನಮಗೆ ನಿರ್ದಿಷ್ಟ ಸಂಖ್ಯೆ ಸಿಕ್ಕಾಗ ವ್ಯಾಕ್ಸಿನ್ ತಯಾರು ಮಾಡಿ ಇಟ್ಕೊಳ್ಳೋಕ್ಕೆ, ಆಹಾರ ಅಂದರೆ ಪ ಸಮತೋಲನ ಆಹಾರವನ್ನು ತಯಾರು ಮಾಡಿ ಇಟ್ಕೊಳ್ಳೋಕ್ಕೆ, ಔಷಧಿಗಳನ್ನು ಸಪ್ಲೈ ಮಾಡಲಿಕ್ಕೆ, ಇವೆಲ್ಲದಕ್ಕೂ ಒಂದು ಸಹಕಾರಿಯಾಗಲಿದೆ.
ಹ್ಮ್ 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 ಆಮೇಲೆ ಈಗ ಈಗ ಏನು ವಾರಸುದಾರರು ಇಲ್ಲದ ಒಂದು ಜಾನುವಾರುಗಳಿಗೆ ಹೇಗೆ ಇದು ಇದು ಅನ್ವಯಿಸ್ತದೆ ಸರ್ ಈ ಗಣತಿ ಯಾವ ರೀತಿ?
ಹ್ಞೂ ಈಗ ಕೇಂದ್ರ ಸರ್ಕಾರದ ಇದೇನಂತಂದರೆ ಈ ಈ ಒಂದು ಸಂದರ್ಭದಲ್ಲಿ ಬೀಡಾಡಿ ದನಗಳು ಅಂತ ಏನಿದಾವಲ್ಲ ಅವುಗಳನ್ನು ಸಹ ಅವರು ಜ ಗಣತಿಗೆ ತಗೊಂಡು, ಯಾಕೆಂತಂದರೆ ಎಷ್ಟೋ ರಾಸುಗಳು ಈಗ ಅವು ಅನಾಥವಾಗಿ ಬೀದಿಯಲ್ಲಿ ಇದ್ದಾವೆ, ಬಟ್ ಅದಕ್ಕೆ ಓನರ್ ಇರ್ತಾರೆ, ಆದರೂ ಅವು ಬೀಡಾಡಿ ದನಗಳ ಥರ ನಮಗೆ ಕಾಣ್ತವೆ.
ಹ್ಮ್ ಹಾಂ ಕಾಣ್ತವೆ.
ಅವು ಮನೆಯಲ್ಲಿ ಅದಕ್ಕೆ ಓನರ್ಗಳು ಅವು ಕ ಸಾಯಂಕಾಲ ಆದ ತಕ್ಷಣವೇ ಅವರವರ ಮನೆಗಳಿಗೆ ಹೋಗ್ತವೆ ಅವು. ಆದರೆ ಏನಪ್ಪ ಅಂತಂದರೆ ಅವಕ್ಕೆ ಅವ್ರು ಯಾವುದೇ ಆಹಾರವನ್ನು ಪೂರೈಕೆ ಮಾಡೋದಿಲ್ಲ.
ಹ್ಮ್
ಸಿಟಿ ಒಳಗಡೆ ಇರ್ತಕ್ಕಂಥದ್ದನ್ನು ಗಾರ್ಬೇಜನ್ನು ತಿಂದು ಅವು ಬದುಕ್ತಿದ್ದಾವೆ.
ಮಾಡೋದಿಲ್ಲ. ಹ್ಮ್
ಅವು ಭಾಳ ರಿಸ್ಕಿನಲ್ಲಿದ್ದಾವೆ, ಅಂದರೆ ತುಂಬ ರಿಸ್ಕ್ ಇರುತ್ತೆ ಅವಕ್ಕೆ.
ಹ್ಮ್
ಯಾಕೆ ಅಂತಂದರೆ ಅವು ಪ್ಲಾಸ್ಟಿಕ್ಗಳನ್ನು ತಿನ್ನೋದು, ಬೇರೆ ಬೇರೆ ಅನುಪಯುಕ್ತ ವಸ್ತುಗಳನ್ನು ತಿಂದು ಆರೋಗ್ಯ ಸಮಸ್ಯೆಗಳು ಮಾಡ್ಕೊಳ್ಳೋದು ತುಂಬ ಕಾಮನ್ ಆಗಿದೆ.
ಹ್ಮ್ ತುಂಬ ಕಾಮನ್ ಆಗಿದೆ.
ಹಾಗಾಗಿ ಅವುಗಳನ್ನು ಸಹ ಗಣತಿ ಮಾಡಿ ಅವಕ್ಕೆ ಸೂಕ್ತವಾದಂಥ ಗೋಶಾಲೆಗಳನ್ನು ಮಾಡೋದಾಗಲಿ ಅಥವಾ ಏನಾದ್ರು ಒಂದು ಯೋಜನೆಗೆ ಯಾವ ರೀತಿ ಸಹಕಾರಿಯಾಗಲಿ ಅನ್ನೋ ಒಂದು ಕಾರಣಕ್ಕೆ ಅದನ್ನು ಸಹ ಕೇಂದ್ರ ಸರ್ಕಾರ ಗಣನೆ ತೊಗೊಂಡು ಮಾಡ್ತಾಯಿದೆ ಸರ್ ಈ ಯೋಜನೆಯಲ್ಲಿ.
ಹ್ಮ್ ಮುಂದಿನ ಒಂದು ಯೋಜನೆಗೆ ಹಾಂ ಸಹಕಾರಿಯಾಗಲಿದೆ ಇದು ಮಾಡ್ತಾ ಇದ್ದಾರೆ. ಧನ್ಯವಾದ ಸರ್. ಇದುವರೆಗೆ ತಾವು ಏನು ಇಪ್ಪತ್ತೊಂದನೇ ರಾಷ್ಟ್ರೀಯ ಜಾನುವಾರುಗಳ ಗಣತಿ ಕುರಿತು ನಮ್ಮ ಕೇಳುಗರಿಗೆ ತುಂಬ ಒಂದು ಉಪಯುಕ್ತ ಮಾಹಿತಿ ಕೊಟ್ಟಿದ್ದೀರಾ. ಅದರಲ್ಲಿ ವಿಶೇಷವಾಗಿ ಜಾನುವಾರು ಸಾಕಾಣಿಕೆ ಮಾಡ್ತಕ್ಕಂಥವರಿಗೆ. ಈಗ ಈ ಒಂದು ಜಾನುವಾರುಗಳಲ್ಲಿ ವಿಮೆ ಬಗ್ಗೆ ಕುರಿತು ಮಾತಾಡೋಣ ಸರ್. ಇದರ ಒಂದು ಉದ್ದೇಶ ಮತ್ತು ಇದು ಯಾವ ಒಂದು ಆಧಾರದ ಮೇಲೆ ಈ ವಿಮೆನ ಮಾಡ್ತಾರೆ? ಆಮೇಲೆ ಇದರ ಒಂದು ಹಿನ್ನೆಲೆ ಏನು ಅಂತ ಸ್ವಲ್ಪ ಹೇಳಿ ಸರ್.
ನಮಸ್ಕಾರ ಸರ್, ತುಂಬ ಒಳ್ಳೆಯ ಪ್ರಶ್ನೆಯನ್ನೇ ಕೇಳಿದಿರಿ. ಈಗ ಸಾಧಾರಣವಾಗಿ ಜಾನುವಾರುಗಳಿಗೆ ನಾವು ವಿಮೆ ಮಾಡಿಸಿ ಅಂತ ಹೇಳ್ತೀವಿ. ಕಾರಣ, ಈಗ ರೈತರುಗಳು, ಈಗ ಹೈನುಗಾರಿಕೆ ಮಾಡ್ತಕ್ಕಂಥ ರೈತರು ಆರ್ಥಿಕವಾಗಿ ಅಷ್ಟೊಂದು ಸುಸ್ಥಿತಿಯಲ್ಲಿ ಇರೋದಿಲ್ಲ ಅವರು.
ಹ್ಮ್
ಅವರುಗಳು ಈ ಉದ್ಯೋಗದಲ್ಲಿ ನಷ್ಟವನ್ನು ಅನುಭವಿಸಬಾರ್ದು ಅನ್ನೋ ಕಾರಣಕ್ಕೆ ಅವರಿಗೆ ನಾವೇನು ಮಾಡ್ತೀವಿ ಅಂತಂದರೆ, ಏನಾದರೂ ಅಪಘಡನೆಗಳು ಸಂಭವಿಸಿದಾಗ ಅವುಗಳನ್ನು ಅವರಿಗೆ ಆರ್ಥಿಕವಾಗಿ ನಷ್ಟವಾಗಬಾರ್ದು ಅನ್ನೋ ಕಾರಣಕ್ಕಾಗಿ ನಾವು ವಿಮೆಯನ್ನು ಮಾಡಿಸ್ಬೇಕು ಅಂತ ಹೇಳ್ತೀವಿ.
ಹ್ಮ್ ಸರ್.
ಈಗ ಅನೇಕ ಈಗ ಬಾ ಈಗ ಜನರಲ್ ಇನ್ಶೂರೆನ್ಸ್ ಕಂಪ್ನಿ ಅಂತ ಜಿ ಐ ಸಿ ಅಂತ ಏನಿದೆ, ಅದರ ಅಡಿನಲ್ಲಿ ನಾಲ್ಕು ಅಂಗ ಸಂಸ್ಥೆಗಳು ಅಂದರೆ ನ್ಯಾಷನಲ್ ಇನ್ಶೂರೆನ್ಸ್ ನ್ಯಾಷನಲ್ ಇನ್ಶೂರೆನ್ಸ್, ಆಮೇಲೆ New India Assurance, United India Insurance, Oriental Insurance ಅಂತೇಳಿ ನಾಲ್ಕು ಸಂಸ್ಥೆಗಳಿವೆ.
ಹ್ಮ್ ಹ್ಮ್ ಹೌದು ಸರ್. ಹ್ಮ್
ಅವರೆಲ್ಲರೂ ಸಹ ಈ ಜಾನುವಾರುಗಳ ಒಂದು ವಿಮೆಯನ್ನು ಮಾಡ್ತಾರೆ.
ಹ್ಮ್
ಇದು ಏನು ಏನಪ್ಪ ಮಾಡ್ತಾರೆ ಅಂತಂದರೆ, ಆ ಒಂದು ರಾಸುವಿನ ವ್ಯಾಲ್ಯೂ ಏನಿರುತ್ತೋ ಆ ವ್ಯಾಲ್ಯೂವಿನ ನಾಲ್ಕು ಪರ್ಸೆಂಟ್ನಷ್ಟು ಅವರು ವಿಮೆಯನ್ನು ತಗೊಳ್ತಾರೆ.
ಹ್ಮ್ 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 ಹ್ಮ್
ಈ ವಿಮೆಯನ್ನು ತೊಗೊಂಡು ಏನು ಮಾಡ್ತಾರೆ ಅಂತಂದರೆ, ಅದನ್ನು ಈ ಒಂದು ವರ್ಷದ ತನಕಲೂ ಮಾಡಿಸ್ಬೋದು, ಮೂರು ವರ್ಷದ ತನಕಲೂ ಮಾಡಿಸ್ಲಿಕ್ಕೆ ಅವಕಾಶ ಇದೆ.
ಹ್ಮ್ ಸರ್.
ಸರ್ಕಾರದ ಯೋಜನೆಗಳ ಮುಖಾಂತರ ರೈ ಈಗ ಸರ್ಕಾರ ಏನು ಮಾಡುತ್ತೆ, ರೈತ ಬಾಂಧವರಿಗೆ ಸಾಲ ಸೌಲಭ್ಯಗಳನ್ನು ಕೊಡುವಾಗ ಈ ವಿಮೆ ಯೋಜನೆಯನ್ನು ಕಂಪಲ್ಸರಿಯಾಗಿ ಮಾಡಬೇಕು ಅಂತ ಹೇಳ್ತಾರೆ.
ಹ್ಮ್
ಕಾರಣ ಏನು ಅಂತಂದರೆ, ಈಗ ಅವರಿಗೆ ರೈತರಿಗೆ ಅದನ್ನು ವಾದ ಅವರ ಇನ್ಸ್ಟಾಲ್ಮೆಂಟ್ ಲೋನನ್ನು ಕಟ್ಟುವಾಗ ಅವರಿಗೆ ಮಧ್ಯಂತರದಲ್ಲಿ ಆ ಅವಘಡನೆಗಳು ಸಂಭವಿಸಿ ಏನಾದರೂ ತೊಂದರೆ ಆದರೆ ರೈತರಿಗೆ ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಇನ್ಶೂರೆನ್ಸ್ ಕಂಪನಿ ಬ್ಯಾಂಕ್ ಮುಖಾಂತರ ಅದನ್ನು ನಾವು ಅವರು ಸಾಲವನ್ನು ಮರುಪಾವತಿ ಮಾಡಿಸ್ಕೋತಾರೆ.
ಹ್ಮ್
ಆ ಕಾರಣಕ್ಕಾಗಿ ಇದು ಇನ್ಶೂರೆನ್ಸು ರೈತರ ರಕ್ಷಣೆಗೋಸ್ಕರವಾಗಿ ಇರ್ತಕ್ಕಂಥದ್ದು.
ಹ್ಮ್ ಹ್ಮ್
ಪ್ರತಿಯೊಬ್ಬರು ತಮ್ಮ ತಮ್ಮ ರಾಸುಗಳನ್ನು, ಬೆಲೆ ಬಾಳ್ತಕ್ಕಂಥ ರಾಸುಗಳನ್ನ ಇನ್ಶೂರೆನ್ಸ್ ಮಾಡಬೇಕಾಗುತ್ತೆ.
ಹ್ಮ್
ಇದರಲ್ಲಿ ಏನು ಇಂಪಾರ್ಟೆಂಟ್ ವಿಚಾರ ಅಂತಂದರೆ, ಯಾವುದೇ ಒಂದು ರಾಸುವನ್ನು ನಾವು ಇನ್ಶೂರೆನ್ಸ್ ಮಾಡುವಾಗ ಅದರ ಮೌಲ್ಯವನ್ನು ಮತ್ತು ಅದರ ಒಂದು ಗುಣಲಕ್ಷಣಗಳನ್ನಾಗಲಿ, ಅದರ ಹೆಲ್ತ್ ಸ್ಟೇಟಸನ್ನಾಗಲಿ ನಾವು ಒಬ್ಬ ನುರಿತ ಪಶುವೈದ್ಯರ ಒಂದು ಸರ್ಟಿಫಿಕೇಟ್ ತೊಗೋಬೇಕಾಗತ್ತೆ.
ಹ್ಮ್ ಹ್ಮ್ ಸರ್.
ಕಾರಣ ಏನಪ್ಪ ಅಂತಂದರೆ, ಈಗ ನಾವು ಈಗ ಕೆಲವು ರೈತ ಬಾಂಧವರು ಈ ಹುಷಾರಿಲ್ಲದೆ ಇರೋ ದನಗಳನ್ನ ಇನ್ಶೂರೆನ್ಸ್ ಮಾಡಿ ಆಮೇಲೆ ಕಂಪನಿಗೆ ನಷ್ಟ ಆಗ್ಬಿಡುತ್ತೆ.
ಹ್ಮ್ ಹೌದೌದು.
ಹಾಗಾಗಿ ನಾವೇನು ಮಾಡ್ತಾರೆ, ಅದನ್ನೆಲ್ಲ ಅದಕ್ಕೆಲ್ಲ ಸರ್ಟಿಫಿಕೇಟ್ ಇರಬೇಕು. ಒಂದು ಕಂಪ್ನಿ ಅದಕ್ಕೆ ಇನ್ಶೂರೆನ್ಸ್ ಸ್ಯಾಂಕ್ಷನ್ ಮಾಡಬೇಕು ಅಂತಂದರೆ ಅದು ಡಾಕ್ಟ್ರಿಂದ ಹೆಲ್ತ್ ಸರ್ಟಿಫಿಕೇಟ್ ಇರುತ್ತೆ, ಅದರ ನಿರ್ದಿಷ್ಟವಾದ ವ್ಯಾಲ್ಯೂ ಇರುತ್ತೆ.
ಹ್ಮ್ ಹ್ಮ್
ಆ ಏನು ವ್ಯಾಲ್ಯೂ ಇರುತ್ತದೋ ಅದಕ್ಕೆ ನಾಲ್ಕು ಪರ್ಸೆಂಟ್ನವರು ವಿಮೆ ಕಟ್ಟಬೇಕಾಗತ್ತೆ.
ಹ್ಮ್
ಈಗ ಇನ್ನೂ ಒಂದು ಏನಂತಂದರೆ, ಈಗ ಜಾನುವಾರುಗಳು ರೈತರ ಒಂದು ನೆಗ್ಲಿಜೆನ್ಸಿಯಿಂದ ಸತ್ತರೆ ಅವರಿಗೆ ವಿಮೆ ವಾಪಸ್ ಬರೋದಿಲ್ಲ.
ಹ್ಮ್ ಒಮ್ಮೆ ವಾಪಸ್ ರೋಗದಿಂದ ಕೂಡ ಸತ್ರೆ
ಆ್ಯಕ್ಚುಲಿ ರೋಗ ರೋ ಅದು ಏನಾದರೂ ಅಂದರೆ ಅವಘಡನೆಗಳು ಸಂಭವಿಸ್ಬೇಕು, ಏನಾದರೂ ಕಾ ಅಂದರೆ ಅಕಸ್ಮಾತು ವಿಕೋಪಕ್ಕೆ ಅಕಸ್ಮಾತ್ ಏನಾದರೂ ಈ ರೈತರ ನೆಗ್ಲಿಜೆನ್ಸಿಯಿಂದ ಸತ್ತೋದರೆ ಅದಕ್ಕೆ ಕ್ಲೈಮ್ ಮಾಡಬಾರ್ದು ಅವರು.
ಹಾಂ ನೈಸರ್ಗಿಕ ಒಂದು ವಿಕೋಪ. ಹ್ಮ್ ಅದಕ್ಕೆ ನಾವು ಅದು ಬರೋದಿಲ್ಲ ಅಂತ ಹೇಳ್ತೀರಾ, ಆ ವ್ಯಾಪ್ತಿಯಲ್ಲಿ ಬರೋದಿಲ್ಲ.
ಬಟ್ ಬರ ಹಾಗಾಗಿ ಏನಾಗ್ತಾಯಿದೆ ಅಂದರೆ, ಇನ್ಶೂರೆನ್ಸ್ ಕಂಪ್ನಿಯನವರು ಈ ಒಂದು ಜಾನುವಾರುಗಳ ಒಂದು ವಿಮೆ ಮಾಡಲಿಕ್ಕೆ ಹೆದರ್ತಾರೆ.
ಹ್ಮ್
ಯಾಕೆ ಅಂತಂದರೆ ಅವರು ಕಟ್ಟೋದಕ್ಕಿಂತ ಕ್ಲೈಮ್ಸೇ ಜಾಸ್ತಿ ಇರ್ತವೆ.
ಹ್ಮ್ ಹ್ಮ್ ಹೌದು ಹೌದು.
ಅವರು ಸರಿಯಾದ ರೀತಿಯಲ್ಲಿ ಪಾಲನೆ ಮಾಡ್ತೀವಿ ಅಂತಂದ್ಬಿಟ್ಟು ಸರ್ಟಿಫಿಕೇಟ್ ಕೊಟ್ಟಿರ್ತಾರೆ.
ಹ್ಮ್
ಕಾ ಅದಕ್ಕೆ ಹುಷಾರಿಲ್ದಾಗ ನಾನು ಕರೆಕ್ಟಾಗಿ ತೋರಿಸಿರ್ತೀನಿ, ಇವೆಲ್ಲ ದಾಖಲೆಗಳನ್ನು ಅವರು ಕಂಪ್ನಿಗೆ ಒದಗಿಸ್ಬೇಕಾಗತ್ತೆ.
ಹ್ಮ್
ಬಟ್ ಮೆಜಾರಿಟಿ ಸಂದರ್ಭದಲ್ಲಿ ನೋಡಿದಾಗ ಏನಾಗುತ್ತೆ ಅಂದರೆ ರೈತರ ಬಾಂಧವಗಳಿಂದ ತುಂಬ ಲ್ಯಾಪ್ಸಸ್ ಆಗಿರ್ತವೆ.
ಒದಗಿಸ್ಬೇಕಾಗ್ತದೆ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅವರು ಸರಿಯಾದ ರೀತಿಯಲ್ಲಿ ಮಾಹಿತಿ ಕೊಡೋದಾಗಲಿ, ಆಗ ರಾಸು ಹುಷಾರಿಲ್ಲದೆ ಇರುವಾಗ ಅದಕ್ಕೆ ಟ್ರೀಟ್ಮೆಂಟ್ ಕೊಡೋದಾಗಲಿ ಅದನ್ನು ಮಾಡಿರೋದಿಲ್ಲ.
ಹ್ಮ್. ಮಾಡೋದಿಲ್ಲ. ಹಾಂ.
ಹಾಗಾಗಿ ನಾವು ಈಗೇನು ಅವರಿಗೆ ರೈತ ಬಾಂಧವರಿಗೆ ಹೇಳ್ತೀವಿ ಅಂತಂದರೆ, ಇನ್ಶೂರೆನ್ಸು ನಮ್ಮ ಸೌಲಭ್ಯಕ್ಕೋಸ್ಕರ ಇರೋದು. ಅಂದರೆ ಅವಘಡನೆಗಳು ಸಂಭವಿಸಿದಾಗ ಗ್ಯಾರಂಟಿ ಅದು ನಮಗೆ ಕ್ಲೈಮ್ ಆಗೇ ಆಗುತ್ತೆ.
ಹೌದೌದು.
ಅದು ನಮ್ಮ ನೆಗ್ಲಿಜೆನ್ಸಿಂದ ನಾವು ರಾಸುಗಳನ್ನು ದಯಮಾಡಿ ಇದು ಮಾಡಬಾರ್ದು.
ಹ್ಮ್.
ಈ ಹಾಗಾಗಿ ಈ ಒಂದು ಯೋಜನೆಯನ್ನು ನಾವು ಸದುಪಯೋಗ ಮಾಡ್ಕೋಬೇಕು ಹೊರತು, ಇದು ಸರ್ಕಾರದ ಯೋಜನೆ ಆಗಿರೋದ್ರಿಂದ ಈ ಯೋಜನೆಯನ್ನು ಸಹ ನಾವು ಸದುಪಯೋಗ ಪಡ್ಕೋಬೇಕು.
ಹ್ಮ್.
ನಾಲ್ಕು ಪರ್ಸೆಂಟ್ ಇರುತ್ತೆ. ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದರೆ ಈ ಸರ್ಕಾರದವರು ಒಂದಿಷ್ಟು ಪ್ರೀಮಿಯಂ ಅಮೌಂಟನ್ನು ಕೆಲವು ಯೋಜನೆಗಳಲ್ಲಿ ರೈತರಿಗೆ ಕೊಡ್ತಾರೆ. ಈಗ ಡೈರಿ ಇವತ್ತೊಂದು ಉದಾಹರಣೆಗೆ ಈಗ ಮಿಲ್ಕ್ ಯೂನಿಯನ್ಗಳಿದ್ದಾವೆ, ಅವರು ಸಹ ಸುಮಾರು ಎರಡು ಏನು ರೈತರು ಶೇರ್ ಕಟ್ಟ ಇದನ್ನು ಕಟ್ಟಬೇಕು, ವಿಮೆ ಕಟ್ಟಬೇಕು, ಅದರಲ್ಲಿ ಫಿಫ್ಟಿ ಪರ್ಸೆಂಟು ರೈತರ ಪರವಾಗಿ ಕ ಮಿಲ್ಕ್ ಯೂನಿಯನ್ನೇ ಕಟ್ತದೆ.
ಹ್ಮ್. ಹ್ಮ್. ಹ್ಮ್.
ಈ ಥರದ ಎಲ್ಲ ಸೌಕರ್ಯಗಳನ್ನಿದ್ದಾವೆ. ಹಾಗಾಗಿ ರೈತರು ಬೆಲೆ ಬಾಳೋ ವಸ್ತುಗಳನ್ನು ನಾವು ಕಾಪಾಡ್ಕೋಬೇಕು ಅಂತಂದರೆ ಇದನ್ನು ವಿಮೆಯನ್ನು ಮಾಡಿಸ್ಬೇಕಾಗತ್ತೆ. ಎಷ್ಟೋ ಸಂದರ್ಭದಲ್ಲಿ ರೈತರುಗಳು ಪ್ರಾಣಿ ಸತ್ತೋದ್ಮೇಲೆ ಆವಾಗ ಅವರು ಪಶ್ಚಾತ್ತಾಪ ಪಡ್ತಾರೆ, ನಾವು ಮಾಡಿಸ್ಬೇಕಾಗಿತ್ತು ಮುಂಚೆ ಅಂತ.
ಹ್ಮ್. ಹ್ಮ್.
ಈಗ ಕಂಪ್ನಿಗಳು ಸಹ ನಾನು ನಿಮಗೆ ಆಗಲೇ ಹೇಳಿದಾಗೆ ಹೆದರ್ತಾ ಇದ್ದಾವೆ. ಕಾರಣ ಏನು ಅಂತಂದರೆ ಸರಿಯಾದ ಒಂದು ನೆಗ ಆರೈಕೆ ಮಾಡದಲೇ ರಾಸುಗಳನ್ನು ನಾವು ಮರಣ ಹೊಂದುತ್ತಾ ಇರೋ ಕಾರಣದಿಂದಾಗಿ ಅವರು ಈ ಒಂದು ಇನ್ಶೂರೆನ್ಸ್ಗೆ ಅವರು ಹೆಚ್ಚಿಗೆ ಜಾಸ್ತಿ ಮುಖ ಮಾಡ್ತಾ ಇಲ್ಲ.
ಹ್ಮ್.
ಇದು ನಮ್ಮ ರೈತ ಬಾಂಧವರ ಗಮನದಲ್ಲಿರಲಿ.
ಈಗ ನೈಸರ್ಗಿಕ ವಿಕೋಪ ಅಂತಂತ ಹೇಳಿದಿರಿ. ಈಗ ಯಾವುದೋ ಒಂದು ದಿಢೀರಂತ ಕುರಿ ಮೇಯಿಸೋನು ಅಲ್ಲಿಂದ ಹಳ್ಳ ದಾಟಬೇಕಾದ್ರೆ ಹರ್ಕೊಂಡು ಹೋಗಿರ್ತಕ್ಕಂಥದ್ದು, ಇಲ್ಲ ರಸ್ತೆ ಮೇಲೆ ಬರ್ಬೇಕಾದ್ರೆ ಅದನ್ನ ಯಾರೋ ಅದನ್ನು ಹೊಡ್ಕೊಂಡು ಹೋಗಿರ್ತಕ್ಕಂಥದ್ದು, ಅಪಘಾತ ಮಾಡಿ ಹಂಗೆ ಹೋಗಿರ್ತಕ್ಕಂಥದ್ದು. ಆಮೇಲೆ ಈಗ ಸಿಡಿಲು ಬಡಿತದಿಂದ ಮನುಷ್ಯನ ಪ್ರಾಣ ಕೂಡ ಹೋಗಿರೋ ಒಂದು ನಾವು ಪತ್ರಿಕೆಗಳಲ್ಲಿ ಮಾಧ್ಯಮಗಳಲ್ಲಿ ನೋಡ್ತೀವಿ ಸರ್. ಈಗ ಇಂಥ ಸಂದರ್ಭದಲ್ಲಿ ಈಗ ಒಬ್ಬ ರೈತ ಯಾವ ರೀತಿಯಿಂದ ಅವನು ಇಲಾಖೆಗೆ ಸಂಪರ್ಕಿಸಿ ಅವನು ಏನೆಲ್ಲ ದಾಖಲೆಗಳನ್ನ ಅವನು ಸ ಒದಗಿಸಬೇಕು, ಜೊತೆಗೆ ಅವನಿಗೆ ಯಾವ ರೀತಿಯಿಂದ ಪರಿಹಾರ ಸಿಗುತ್ತೆ ಅಂತ ಸರ್?
ಸರ್, ಈಗ ಇನ್ಶೂರೆನ್ಸ್ ಮಾಡಿಸಿದ ನಂತರ ಅವರಿಗೆ ಒಂದು ಪಾಲಿಸಿ ಇದನ್ನು ಕೊಡ್ತಾರೆ, ಅದು ಕಂಪನಿಯಿಂದ ಪಾಲಿಸಿ ಇರುತ್ತೆ.
ಹ್ಮ್.
ಈಗ ಯಾವುದೇ ಅಕಾಲಿಕವಾದ ಮರಣ ಹೊಂದಿದಾಗ, ನಾವು ಹೇಳ್ದಾಗ ನೀವು ಹೇಳಿದಾಗೆ ಸಿಡಿಲು ಬಡಿದಾಗ ಅಥವಾ ಬೆಂಕಿ ಏನಾದ್ರು ಆಕಸ್ಮಿಕವಾಗಿ ಬೆಂಕಿ ಬಿದ್ದು ಎಲ್ಲ ಇದಾದಾಗ, ಅಂಥ ಸಂದರ್ಭದಲ್ಲಿ ನ್ಯಾಚುರಲ್ ಅದನ್ನು ಏನು ಮಾಡಬೇಕು, ರೈತ ಬಾಂಧವರು ಕಂಪನಿಯ ರೆಪ್ರೆಸೆಂಟೇಟಿವ್ಸ್ ಇರ್ತಾರೆ, ಅವರಿಗೆ ತಕ್ಷಣವೇ ಇದನ್ನು ಫೋನ್ ಮಾಡಿ ತಿಳಿಸ್ಬೇಕು.
ಹ್ಮ್. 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 ಹಾಂ ಸರ್.
ಅವರು ನಮ್ಮ ಈ ಥರ ಅಪ ಅವಘಡನೆ ಆಗಿದೆ, ಹೀಗಾಗಿ ನೀವು ಬಂದು ಇದನ್ನು ಸ್ಥಳ ಮಾಜೂರು ಮಾಡಬೇಕು, ಮಾಡಿ ನಂತರ ನಮಗೆ ವರದಿ ಕೊಟ್ಟರೆ ಅವರಿಗೆ ಆಟೋಮೆಟಿಕ್ಕಾಗಿ ಕ್ಲೈಮ್ ಆಗುತ್ತೆ.
ಹ್ಮ್. ಹ್ಮ್.
ಈಗ ಕೆಲವು ಸಂದರ್ಭದಲ್ಲಿ ರೈತ ಬಾಂಧವರು ತಪ್ಪೇನು ಮಾಡ್ತಾರೆ ಅಂತಂದರೆ ಅದು ಸತ್ತೋಗಿರುತ್ತೆ, ಎಷ್ಟೋ ದಿವಸ ಆದಮೇಲೆ ಅವತ್ತು ಸರಿಯಾಗಿ ತಿಳಿಸಿರೋದಿಲ್ಲ, ಆಮೇಲೆ ಕ್ಲೈಮ್ ಮಾಡೋಕ್ಕೆ ಹೋಗ್ತಾರೆ.
ಹ್ಮ್. ಹೌದು.
ಇದು ತಪ್ಪು ಪ್ರೊಸೀಜರು, ಆ ಥರ ಮಾಡಬಾರ್ದು.
ಹ್ಮ್. ಹ್ಮ್. ಹ್ಮ್.
ಏ ಮರಣ ಹೊಂದಿದ ತಕ್ಷಣವೇ ಆ ಕಂಪ್ನಿಗೆ, ಯಾವ ಇನ್ಶೂರೆನ್ಸ್ ಕಂಪ್ನಿಯ ಜೊತೆ ನೀವು ಪಾಲಿಸಿ ತೊಗೊಂಡಿರ್ತೀರೋ ಅವರಿಗೆ ತಕ್ಷಣ ಮಾಹಿತಿ ತಿಳಿಸಿದಾಗ ಅವರ ಕಡೆಯಿಂದ ಒಬ್ಬರು ಆ ಪಶುಸಂಗೋಪನೆಗೆ ಸಂಬಂಧಪಟ್ಟಂಥ ಡಾಕ್ಟ್ರುಗಳು ಬಂದು ಪರಿಶೀಲನೆ ಮಾಡಿ ಇದರ ನಿಜ ಸ್ಥಿತಿಯನ್ನು ಅವರು ನಿಮಗೆ ಕಂಪನಿಗೆ ಮನವರಿಕೆ ಮಾಡಿಕೊಟ್ಟು ನಿಮಗೆ ಕ್ಲೈಮ್ ಆಗಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ.
ಹಾಂ. ಹ್ಮ್. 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 ಧನ್ಯವಾದ ಸರ್. ಇದುವರೆಗೆ ತಾವು ಏನು ಇಪ್ಪತ್ತೊಂದನೇ ರಾಷ್ಟ್ರೀಯ ಜಾನುವಾರುಗಳ ಗಣತಿ ಯಾವ ರೀತಿ ಸಾಗ್ತಾ ಇದೆ ನಮ್ಮ ರಾಜ್ಯದಲ್ಲಿ, ದೇಶದಲ್ಲಿ ಅನ್ನೋದು, ಜೊತೆಗೆ ಜಾನುವಾರುಗಳ ಒಂದು ವಿಮೆ ನಾವು ಯಾವಾಗ ಮಾಡಿಸ್ಬೇಕು, ಇದರಿಂದ ಏನು ಲಾಭ ಇದೆ ಮತ್ತು ಹೇಗೆ ಅಂತ ಅನ್ನೋದನ್ನು ಸಂಪೂರ್ಣ ನಮ್ಮ ಕೇಳುಗರಿಗೆ, ಜೊತೆಗೆ ಹೈನುಗಾರರಿಗೆ, ಅದರಲ್ಲಿ ವಿಶೇಷವಾಗಿ ಜಾನುವಾರು ಸಾಕಾಣಿಕೆದಾರರಿಗೆ ತಾವು ಮನವರಿಕೆ ಮಾಡಿಕೊಟ್ಟಿದ್ದೀರಾ. ಭದ್ರಾವತಿ ಆಕಾಶವಾಣಿ ಎಫ್ ಎಂ ಕೇಂದ್ರದಿಂದ ಇನ್ನೊಂದು ಬಾರಿ ಧನ್ಯವಾದ ಸರ್. ಕೊನೆಗೆ ಈಗ ನಿಮ್ಮನ್ನು ಸಂಪರ್ಕಿಸುವುದಾದರೆ, ಹೆಚ್ಚಿನ ಒಂದು ಮಾಹಿತಿ ಪಡಿಬೇಕಂತಂತ ಹೇಳಿದ್ರೆ ನಿಮ್ಮ ದೂರವಾಣಿ ಸಂಖ್ಯೆ ಕೊಡಿ ಸರ್.
ನಮ್ಮ ಹೆಸರು ಡಾಕ್ಟರ್ ಜಿ ಕೆ ಜಯದೇವಪ್ಪ, ಪಶು ವಿಷಯ ತಜ್ಞರು, I C A R Taralabalu ಕೃಷಿ ವಿಜ್ಞಾನ ಕೇಂದ್ರ, ದಾವಣಗೆರೆ. ನಮ್ಮ ಸಂಪರ್ಕಿಸಬೇಕಾದಂಥ ಮೊಬೈಲ್ ಸಂಖ್ಯೆ nine five nine one four two six one seven nine. ಧನ್ಯವಾದಗಳು.
ರೈತ ಬಾಂಧವರೇ ಹಾಗೂ ಕೇಳುಗರೆ, ಪ್ರತಿದಿನ ಸಂಜೆ ಆರು ಐವತ್ತಕ್ಕೆ ಮೂಡಿಬರುವ ಕೃಷಿ ರಂಗ ಕಿಸಾನ್ವಾಣಿ ಕಾರ್ಯಕ್ರಮ ಭದ್ರಾವತಿ ಕೇಂದ್ರದಿಂದ ಯಾವ ರೀತಿಯಾಗಿ ಮೂಡಿ ಬರ್ತಾ ಇದೆ ಮತ್ತು ಈ ಕಾರ್ಯಕ್ರಮದ ಕುರಿತು ನಿಮ್ಮ ಅನಿಸಿಕೆ, ಅಭಿಪ್ರಾಯ, ಸಲಹೆ, ಸೂಚನೆ ಏನಾದರೂ ಇದ್ದಲ್ಲಿ ನಮ್ಮ ವಾಟ್ಸಪ್ ನಂಬರಿಗೆ ಇದನ್ನು ನೀವು ಬರೆದು ತಿಳಿಸಬಹುದು. ನೀವು ಬರೆದು ಕಳಿಸಿದ ಮಾಹಿತಿಯನ್ನು ಅದೇ ಕಾರ್ಯಕ್ರಮದಲ್ಲಿ ಪ್ರಸಾರ ಮಾಡಲಾಗುವುದು. ನಮ್ಮ ವಾಟ್ಸಪ್ ಸಂಖ್ಯೆ ಹೀಗಿದೆ: ಒಂಬತ್ತು ನಾಲ್ಕು ಎಂಟು ಒಂದು ಐದು ಏಳು ಎರಡು ಆರು ಸೊನ್ನೆ ಸೊನ್ನೆ. ಇನ್ನೊಮ್ಮೆ ಕೇಳಿ, ಒಂಬತ್ತು ನಾಲ್ಕು ಎಂಟು ಒಂದು ಐದು ಏಳು ಎರಡು ಆರು ಸೊನ್ನೆ ಸೊನ್ನೆ. ಕರ್ನಾಟಕ ಕೃಷಿ ಬೆಲೆ ಆಯೋಗದ ಅಧ್ಯಕ್ಷರಾಗಿ ನಿವೃತ್ತ ಐಎಎಸ್ ಅಧಿಕಾರಿ ಡಾಕ್ಟರ್ ಅಶೋಕ್ ಎಂ ದಳವಾಯಿ ಅವರನ್ನು ನೇಮಕ ಮಾಡಿ ಸರ್ಕಾರ ಆದೇಶ ಹೊರಡಿಸಿದೆ. ಇವರು ಕೇಂದ್ರ ಸರ್ಕಾರದ ರೈತರ ಆದಾಯ ದುಪ್ಪಟ್ಟು ಮಾಡುವುದಕ್ಕೆ ಸಂಬಂಧಪಟ್ಟ ಸಮಿತಿಯ ಅಧ್ಯಕ್ಷರಾಗಿಯೂ ಸಹ ಸೇವೆ ಸಲ್ಲಿಸಿದರು. ಕೃಷಿ ಬೆಲೆ ಆಯೋಗದ ಸದಸ್ಯರಾಗಿ ಬಳ್ಳಾರಿಯ ಎಸ್ ಆರ್ ಗಾದಿಲಿಂಗನಗೌಡ ಹಾಗೂ ಕೊಪ್ಪಳದ ಡಿಎಸ್ ಪೂಜಾರ್ ಅವರನ್ನು ನೇಮಕ ಮಾಡಲಾಗಿದೆ. ಕೃಷಿ ಇಲಾಖೆಯ ಅಪರ ನಿರ್ದೇಶಕರು ಸದಸ್ಯ ಕಾರ್ಯದರ್ಶಿಯಾಗಿರುತ್ತಾರೆ. ಆಯೋಗದ ಅವಧಿಯನ್ನು ಎರಡು ಸಾವಿರ ಇಪ್ಪತ್ತಾರರ ಜೂನ್ ಇಪ್ಪತ್ತೈದರ ತನಕ ಮಾತ್ರ ನಿಗದಿ ಮಾಡಲಾಗಿದೆ. ಆಯೋಗಕ್ಕೆ ಕೇವಲ ಒಂದೂವರೆ ವರ್ಷ ಅಷ್ಟೇ ಅವಧಿ ಸಿಗುತ್ತದೆ. ಇದರಿಂದ ಆಯೋಗ ಎಷ್ಟರ ಮಟ್ಟಿಗೆ ಕಾರ್ಯನಿರ್ವಹಿಸಲು ಸಾಧ್ಯವಾಗುತ್ತದೆ ಎಂಬ ಪ್ರಶ್ನೆಗೆ ಉತ್ತರ ಕಾದು ನೋಡಬೇಕಿದೆ. ಕೆನರಾ ಬ್ಯಾಂಕ್ ಗ್ರಾಮೀಣ ಸ್ವ ಉದ್ಯೋಗ ತರಬೇತಿ ಸಂಸ್ಥೆ, ಹೊಳಲೂರು, ಶಿವಮೊಗ್ಗ ತಾಲೂಕು ಇಲ್ಲಿ ಉಚಿತ ತರಬೇತಿಯನ್ನು ಹಮ್ಮಿಕೊಂಡಿದ್ದು, ಆಸಕ್ತಿ ಇರುವ ರೈತರು, ಕಾರ್ಮಿಕರು, ನಿರುದ್ಯೋಗಿ ಯುವಕ ಮತ್ತು ಯುವತಿ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಅಭ್ಯರ್ಥಿಯು ಹದಿನೆಂಟರಿಂದ ನಲವತ್ತೈದು ವರ್ಷ ವಯೋಮಿತಿ ಒಳಗಿನವರಾಗಿರಬೇಕು ಮತ್ತು ಎಂಟನೇ ತರಗತಿ ಉತ್ತೀರ್ಣರಾಗಿರಬೇಕು ಹಾಗೂ ಗ್ರಾಮೀಣ ಭಾಗದ ಬಿಪಿಎಲ್ ಕಾರ್ಡ್ ಹೊಂದಿರಬೇಕು. ಉಚಿತ ತರಬೇತಿಯನ್ನು ಪಡೆದ ನಂತರ ಸ್ವ ಉದ್ಯೋಗ ಪ್ರಾರಂಭ ಮಾಡುವವರಾಗಿರಬೇಕು. ತರಬೇತಿ ಅವಧಿಯಲ್ಲಿ ಉಚಿತ ಊಟ, ವಸತಿ ವ್ಯವಸ್ಥೆ ಇರುತ್ತದೆ. ತರಬೇತಿ ಅವಧಿಯಲ್ಲಿ ಸಂಸ್ಥೆಯಲ್ಲಿ ಉಳಿದುಕೊಳ್ಳುವ ಅಭ್ಯರ್ಥಿಗಳಿಗೆ ಆದ್ಯತೆ ನೀಡಲಾಗುವುದು. ತರಬೇತಿಯ ವಿಷಯ ಕೋಳಿ ಸಾಕಾಣಿಕೆ, ಅವಧಿ ಹತ್ತು ದಿನಗಳು. ತರಬೇತಿ ಪ್ರಾರಂಭವಾಗುವ ದಿನಾಂಕ ಎರಡು ಒಂದು ಎರಡು ಸಾವಿರ ಇಪ್ಪತ್ತೈದು. ಆಸಕ್ತರು ಹೆಸರು, ವಿಳಾಸ, ಮೊಬೈಲ್ ಸಂಖ್ಯೆ, ವಿದ್ಯಾರ್ಹತೆ ಮತ್ತು ವಯಸ್ಸಿನ ವಿವರಗಳೊಂದಿಗೆ ನಿರ್ದೇಶಕರು, ಕೆನರಾ ಬ್ಯಾಂಕ್ ಗ್ರಾಮೀಣ ಸ್ವ ಉದ್ಯೋಗ ತರಬೇತಿ ಸಂಸ್ಥೆ, ಹೊನ್ನಾಳಿ ರಸ್ತೆ, ಹೊಳಲೂರು, ಶಿವಮೊಗ್ಗ ತಾಲೂಕು ಇಲ್ಲಿ ಸಂಪರ್ಕಿಸಬಹುದು. ಇಲ್ಲವೇ ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಮೂರು ನಾಲ್ಕು ಎರಡು ಒಂಬತ್ತು ಐದು ಒಂಬತ್ತು ಐದು ಇಲ್ಲವೇ ಎಂಟು ಏಳು ಎರಡು ಎರಡು ಮೂರು ಎಂಟು ನಾಲ್ಕು ಐದು ನಾಲ್ಕು ಒಂದು ಅಥವಾ ಇಮೇಲ್ ಮೂಲಕ ಕೂಡ ಸಂಪರ್ಕಿಸಬಹುದು. C B R S E T I Holalur at Gmail dot com. ಪೇಟೆ ಧಾರಣೆ. ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಲ್ಲಿನ ವಹಿವಾಟು ಹೀಗಿತ್ತು. ಪ್ರಥಮವಾಗಿ ಶಿವಮೊಗ್ಗ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಲ್ಲಿನ ಅಡಕೆ ವಹಿವಾಟು ಹೀಗಿತ್ತು. ಬೆಟ್ಟೆ ಅಡಿಕೆ ಕನಿಷ್ಠ ದರ ನಲವತ್ತೊಂಬತ್ತು ಸಾವಿರ ಅರವತ್ತೊಂಬತ್ತು ರೂಪಾಯಿ, ಗರಿಷ್ಠ ಐವತ್ತೇಳು ಸಾವಿರ ಎಂಟುನೂರ ಎಪ್ಪತ್ತೊಂಬತ್ತು ರೂಪಾಯಿ. ಗೊರಬಲು ಅಡಿಕೆ ಹದಿನೇಳು ಸಾವಿರ ಒಂಬತ್ತು ರೂಪಾಯಿ ಕನಿಷ್ಠವಾದರೆ ಗರಿಷ್ಠ ಮೂವತ್ತ್ಮೂರು ಸಾವಿರ ಮುನ್ನೂರ ಮೂವತ್ತ್ಮೂರು ರೂಪಾಯಿ. ರಾಸಿ ಅಡಿಕೆ ಮೂವತ್ತಾರು ಸಾವಿರ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಕನಿಷ್ಠವಾದರೆ ಗರಿಷ್ಠ ಬೆಲೆ ನಲವತ್ತೊಂಬತ್ತು ಸಾವಿರ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ. ನ್ಯೂ ವೆರೈಟಿ ಅಡಿಕೆ ಮೂವತ್ತು ಸಾವಿರ ತೊಂಬತ್ತೊಂಬತ್ತು ರೂಪಾಯಿ ಕನಿಷ್ಠವಾದರೆ ಗರಿಷ್ಠ ನಲವತ್ತೊಂಬತ್ತು ಸಾವಿರ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ. ಸರಕು ಅಡಿಕೆ ಐವತ್ತೊಂದು ಸಾವಿರ ನೂರು ರೂಪಾಯಿ ಕನಿಷ್ಠವಾದರೆ ಗರಿಷ್ಠ ತೊಂಬತ್ನಾಲ್ಕು ಸಾವಿರ ತೊಂಬತ್ತಾರು ರೂಪಾಯಿ ಬೆಲೆ ನಿಗದಿಯಾಗಿತ್ತು. ರೈತ ಬಾಂಧವರೇ, ಸಿರಸಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಲ್ಲಿನ ವಹಿವಾಟು ಹೀಗಿತ್ತು. ಚಾಲಿ ಅಡಿಕೆ ಮೂವತ್ನಾಲ್ಕು ಸಾವಿರ ನೂರ ತೊಂಬತ್ತೊಂಬತ್ತು ಕನಿಷ್ಠ ಬೆಲೆಯಾದರೆ ಗರಿಷ್ಠ ಮೂವತ್ತೆಂಟು ಸಾವಿರ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ. ಬೆಟ್ಟೆ ಅಡಿಕೆ ಮೂವತ್ತೊಂದು ಸಾವಿರ ಇನ್ನೂರ ಹದಿನೆಂಟು ಕನಿಷ್ಠ ಬೆಲೆಯಾದರೆ ಗರಿಷ್ಠ ಮೂವತ್ತೆಂಟು ಸಾವಿರ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಬಿಳಿಗೋಟು ಅಡಕೆ ಇಪ್ಪತ್ತೊಂದು ಸಾವಿರ ಏಳ್ನೂರ ತೊಂಬತ್ತೊಂಬತ್ತು ಕನಿಷ್ಠ ಬೆಲೆಯಾದರೆ ಗರಿಷ್ಠ ಮೂವತ್ತು ಸಾವಿರ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಕೆಂಪುಗೋಟು ಅಡಕೆ ಹತ್ತು ಸಾವಿರ ಮುನ್ನೂರ ಒಂಬತ್ತು ರೂಪಾಯಿ ಕನಿಷ್ಠ ಬೆಲೆಯಾದರೆ ಗರಿಷ್ಠ ಹದಿನೆಂಟು ಸಾವಿರ ತೊಂಬತ್ತೊಂಬತ್ತು ರೂಪಾಯಿ. ರಾಸಿ ಅಡಿಕೆ ನಲವತ್ತ್ಮೂರು ಸಾವಿರ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ ಕನಿಷ್ಠ ಬೆಲೆಯಾದರೆ ಗರಿಷ್ಠ ನಲವತ್ತಾರು ಸಾವಿರ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ. ಸಾಗರ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಲ್ಲಿನ ವಹಿವಾಟು. ಬಿಳಿಗೋಟು ಅಡಕೆ ಕನಿಷ್ಠ ಹನ್ನೆರಡು ಸಾವಿರ ಒಂಬೈನೂರ ಎಂಬತ್ತೊಂಬತ್ತು ರೂಪಾಯಿ, ಗರಿಷ್ಠ ಇಪ್ಪತ್ತೈದು ಸಾವಿರ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ. ಚಾಲಿ ಅಡಿಕೆ ಇಪ್ಪತ್ತ್ಮೂರು ಸಾವಿರ ತೊಂಬತ್ತೊಂಬತ್ತು ರೂಪಾಯಿ ಕನಿಷ್ಠವಾದರೆ ಗರಿಷ್ಠ ಮೂವತ್ತ್ನಾಲ್ಕು ಸಾವಿರ ನೂರ ಮೂವತ್ತೊಂಬತ್ತು ರೂಪಾಯಿ. ಕೋಕಾ ಅಡಿಕೆ ಹನ್ನೊಂದು ಸಾವಿರ ಒಂಬೈನೂರ ಎಂಬತ್ತೊಂಬತ್ತು ರೂಪಾಯಿ ಕನಿಷ್ಠವಾದರೆ ಗರಿಷ್ಠ ಇಪ್ಪತ್ತು ಸಾವಿರ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ. ರಾಸಿ ಅಡಿಕೆ ಮೂವತ್ತು ಸಾವಿರ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಕನಿಷ್ಠ ಬೆಲೆ ನಿಗದಿಯಾದರೆ ಗರಿಷ್ಠ ಐವತ್ತು ಸಾವಿರ ನೂರ ಒಂಬತ್ತು ರೂಪಾಯಿ. ಕೆಂಪುಗೋಟು ಅಡಿಕೆ ಹದಿನೆಂಟು ಸಾವಿರ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಕನಿಷ್ಠ ಬೆಲೆ ನಿಗದಿಯಾದರೆ ಗರಿಷ್ಠ ಇಪ್ಪತ್ತೆಂಟು ಸಾವಿರ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಸಿಪ್ಪೆಗೋಟು ಅಡಿಕೆ ಏಳು ಸಾವಿರ ಹತ್ತು ರೂಪಾಯಿ ಕನಿಷ್ಠ ಬೆಲೆ ನಿಗದಿಯಾದರೆ ಗರಿಷ್ಠ ಹದಿನಾರು ಸಾವಿರ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಬೆಲೆ ನಿಗದಿಯಾಗಿತ್ತು. ರೈತ ಬಾಂಧವರೇ, ಹವಾಮಾನ ವರದಿ. ಬಂಗಾಳಕೊಲ್ಲಿಯ ನೈಋತ್ಯ ಭಾಗದಲ್ಲಿ ವಾಯುಭಾರ ಕುಸಿತವಾಗಿರುವುದರಿಂದ ಇಂದು ಕರಾವಳಿ, ಉತ್ತರ ಹಾಗೂ ದಕ್ಷಿಣ ಒಳನಾಡಿನ ಅಲ್ಲಲ್ಲಿ ಹಗುರದಿಂದ ಕೂಡಿದ ಸಾಧಾರಣ ಮಳೆಯಾಗುವ ಸಾಧ್ಯತೆ ಇದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಮುಂದಿನ ಎರಡು ದಿನಗಳಲ್ಲಿ ಅಲ್ಲಲ್ಲಿ ಹಗುರದಿಂದ ತುಂತುರು ಮಳೆ ಹಾಗೂ ಮೋಡ ಕವಿದ ವಾತಾವರಣ ಇರಲಿದೆ ಎಂದು ತಿಳಿದುಬಂದಿದೆ.